ಲೋಕಸಭೆಗೆ ದುಷ್ಕರ್ಮಿಗಳು ನುಗ್ಗಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ತನಿಖೆಯನ್ನ ಮುಂದುವರೆಸಿದ್ದಾರೆ. ಮೈಸೂರು ಮೂಲದ ಮನೋರಂಜನ್ ಪೋಷಕರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಎರಡನೇ ದಿನವೂ ಕೂಡ ಮನೋರಂಜನ್ ಪೋಷಕರ ವಿಚಾರಣೆ ಮಾಡ್ತಾ ಇದ್ದಾರೆ. ದೆಹಲಿ ಪೊಲೀಸರು ಮನೋರಂಜನ್ ಕುಟುಂಬಸ್ಥರ ವಿಡಿಯೋ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ತಾ ಇದ್ದಾರೆ. ನಿನ್ನೆ ಮೌಖಿಕವಾಗಿ ವಿಚಾರಣೆ ಮಾಡಿದ್ರು ಇದೇ ದೆಹಲಿ ಖಾಕಿ ಪಡೆ. ಇವತ್ತು ವಿಡಿಯೋ ಹೇಳಿಕೆ ಹಿನ್ನೆಲೆಯಲ್ಲಿ ಮತ್ತೆ ವಿಚಾರಣೆಯನ್ನ ಮುಂದುವರಿಸ್ತಾ ಇದ್ದಾರೆ. ಅಂದರೆ ಇದು ಇಲ್ಲಿಗೆ ಮುಗಿಯುವಂತಹ ಯಾವ ಇದು ಕೂಡ ಇಲ್ಲ. ಪೋಷಕರಿಗೆ ಒಂದು ಪ್ರತ್ಯೇಕವಾದಂತಹ ಒಂದು ವಿಚಾರಣೆ ಮಾಡ್ತಾ ಇದ್ದಾರೆ. ಇವತ್ತು ಈ ಇಡೀ ಹೇಳಿಕೆಯನ್ನ ಅಂದರೆ ಮೌಖಿಕವಾಗಿ ಒಂದಷ್ಟು ಮಾಹಿತಿಗಳನ್ನು ಪಡೆದುಕೊಂಡಿದ್ರು, ಇದೆಲ್ಲವನ್ನು ಕೂಡ ದಾಖಲು ಮಾಡಬೇಕಾಗತ್ತೆ. ಮೈಸೂರು ಮೂಲದ 35 ವರ್ಷದ ಮನೋರಂಜನ್ ಹಣದ ಮೂಲ ಆಗಿರಬಹುದು, ಮತ್ತೊಂದಾಗಿರ್ಬೋದು, ಎಲ್ಲ ಆಯಾಮದ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಆತನ ಹಿನ್ನೆಲೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅವರ ಒಂದು ತಂದೆ ದೇವರಾಜೇಗೌಡ ಆಗಿರ್ಬೋದು, ತಾಯಿ ಶೈಲಜಾ ಪ್ರತ್ಯೇಕವಾಗಿ ವಿಚಾರಣೆಯನ್ನ ಮಾಡಿದ್ದಾರೆ. ಈಗ ಅವರ ಜೊತೆಗಿನ ಕಾಂಟ್ಯಾಕ್ಟ್ ಅಥವಾ ಅವರ ಜೊತೆಗಿನ ಒಂದಷ್ಟು ಮಾಹಿತಿಗಳನ್ನು ಇವತ್ತು ವಿಡಿಯೋ ಮೂಲಕ ಖಾತ್ರಿಪಡಿಸಿಕೊಳ್ಳಲಿದ್ದಾರೆ. ಸೊ ಇವತ್ತು ಎರಡನೇ ದಿನ ಕೂಡ ವಿಚಾರಣೆ ಮುಂದುವರಿತಾ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಅವರ ಮನೋರಂಜನ್ ತಂದೆ ದೇವರಾಜೇಗೌಡ ಏನು ಹೇಳ್ತಾ ಇದ್ದಾರೆ, ನಮ್ಮ ಮನೆ ಹತ್ರ ಯಾರೂ ಬರಬೇಡಿ ದಯಮಾಡಿ, ನಮಗೀಗ ಆಲ್ರೆಡಿ ನಾವು ಅಧಿಕಾರಿಗಳಿಗೆ ಎಲ್ಲ ಸಹಕಾರ ಕೊಡ್ತಾ ಇದ್ದೀವಿ, ಎನ್ಕ್ವೈರಿಗೆ ಹಾಜರಾಗ್ತಾ ಇದ್ದೀವಿ, ಇರುವಂತಹ ವಿಚಾರಗಳನ್ನು ಬಹಿರಂಗಪಡಿಸ್ತಾ ಇದ್ದೀವಿ, ಆದರೆ ಮಾಧ್ಯಮದವರು ಅಥವಾ ಬೇರೆ ಯಾರೇ ಸಾರ್ವಜನಿಕರು ಬಂದು ನಮಗೆ ತೊಂದರೆ ಕೊಡಬೇಡಿ ಅಂತ ಕೈ ಮುಗಿದು ಕೂಡ ಕೇಳಿಕೊಂಡಂತಹ ಘಟನೆ ಕೂಡ ಇವತ್ತು ನಡೀತು, ನಾವು ಕೂಡ ನೋಡಿದ್ವಿ. ಇನ್ನು ಹಣದ ವಿಚಾರ, ವಹಿವಾಟಾಗಿರಬಹುದು, ಮನೋರಂಜನ್ ಚಲನವಲನ ಆಗಿರಬಹುದು, ಅಥವಾ ಮನೆಯಲ್ಲಿ ಇರ್ತಾ ಇದ್ದಂತಹ ದಿನಗಳಾಗಿರ್ಬೋದು, ಎಷ್ಟು ದಿನ ಇರ್ತಾ ಇದ್ದ, ಎಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ, ಹೀಗೆ ಎಲ್ಲ ಆಯಾಮದಲ್ಲೂ ಕೂಡ ಒಂದಷ್ಟು ತನಿಖೆಯನ್ನ ಮುಂದುವರಿಸಿದ್ದಾರೆ, ತಪಾಸಣೆಯನ್ನು ಕೂಡ ಮುಂದುವರಿಸಿದ್ದಾರೆ ಅಧಿಕಾರಿಗಳು. ಪೊಲೀಸ್ ಅಂದರೆ ದೆಹಲಿ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ನಿನ್ನೆ ಬೆಳಗ್ಗೆ ಒಂದಷ್ಟು ಮಹತ್ವದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಇದೇ ಹೇಳಿಕೆಗಳನ್ನ ಇವತ್ತು ವಿಡಿಯೋ ಮೂಲಕ ಚಿತ್ರೀಕರಣಗೊಳಿಸಿಕೊಳ್ಳಲಿದ್ದಾರೆ ಅಧಿಕಾರಿಗಳು. ಹಾಗಾಗಿ ಇವರ ಒಂದು ಪೋಷಕರ ವಿಚಾರಣೆ ಇವತ್ತು ಕೂಡ ಮುಂದುವರಿತಾ ಇದೆ. ಮನೋರಂಜನ್ ಪೋಷಕರ ವಿಚಾರಣೆಯನ್ನ ಇವತ್ತು ಕೂಡ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಯಾಕಂತಂದ್ರೆ ಒಂದು ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಳ್ಳಲಿದ್ದಾರೆ ಇವತ್ತಿನ ಈ ಒಂದು ವಿಚಾರಣೆಯ ಸಂದರ್ಭದಲ್ಲಿ. ಎರಡನೆಯ ನೋಡಿ, ಈಗ ಮನೋರಂಜನ್ ಇರ್ತಾ ಇದ್ದಿದ್ದಾಗಿರ್ಬೋದು, ಆತನ ತಿಂಡಿ, ಊಟ, ಚಲನ ವಲನ, ಜೊತೆಗೆ ಮನೋರಂಜನ್ ಹೋಗ್ತಾ ಇದ್ದಿದ್ದು, ಎಷ್ಟೊತ್ತಿಗೆ ಹೋಗ್ತಾ ಇದ್ದ, ಎಲ್ಲಿ ಹೋಗ್ತಾ ಇದ್ದ, ಆತನ ಸ್ನೇಹಿತರು, ಸ್ನೇಹಿತರ ಬಳಗ ಆಗಿರಬಹುದು, ಆತನ ಕೆಲಸ ಆಗಿರ್ಬೋದು, ಜೊತೆಗೆ ಆತನ ಹಣದ ಮೂಲ ಆಗಿರ್ಬೋದು, ಎಲ್ಲ ವಿಷಯಗಳನ್ನು ಕೂಡ ಪೋಷಕರಿಂದ ಮೊದಲು ಕಲೆ ಹಾಕ್ತಾರೆ.
ಅಲ್ಲ, ನಿನ್ನೆ ಬಂದಿದ್ರಲ್ಲ ಸರ್.
ಈಗ ಹೊರಗಡೆಯಿಂದ ಅವರು ಒಂದು ಇನ್ವೆಸ್ಟಿಗೇಷನ್ ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ, NIA investigation ನಡೀತಾ ಇರುತ್ತೆ. ಅದರ ಜೊತೆ ಜೊತೆಗೆ ದೆಹಲಿ ಪೊಲೀಸರು ಈ ಎಲ್ಲ ಅಂಶಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಜೊತೆಗೆ ಆ ಪೋಷಕರ ಹೇಳಿಕೆಗಳನ್ನ ವಿಡಿಯೋ ರೆಕಾರ್ಡಿಂಗ್ ಕೂಡ ಮಾಡಿಕೊಳ್ಳಲಿದ್ದಾರೆ ಇಂದು.
ದಯವಿಟ್ಟು ಹೋಗಿ ಸರ್, ಯಾಕೆ ಸರ್ ನಮ್ಗೆ ಇಷ್ಟೆಲ್ಲ ನೀವು ತೊಂದರೆ ಕೊಡ್ತಾ ಇದ್ದೀರಾ ಸರ್?
ಅಲ್ಲ ಸರ್, ನಿನ್ನೆ ಏನು ಬಂದಿದ್ರಲ್ಲ ಸರ್?
ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ಸರ್, ದಯವಿಟ್ಟು ಹೋಗ್ಬಿಡಿ.
ಅಲ್ಲ, ನಿನ್ನೆ ಬಂದಿದ್ರಲ್ಲ ಸರ್?
ದಯವಿಟ್ಟು ಎಲ್ಲ ಮುಗಿದಿದೆ, ದಯವಿಟ್ಟು ಸರ್. ಎಲ್ಲ ಮಿತ್ರರು ನೀವು ನಮ್ಗೆ ಸಹಕಾರ ಕೊಟ್ಟಿಲ್ಲ ಸರ್.
ಅಲ್ಲ, ಕರೆಕ್ಟ್ ಸರ್. ನಿನ್ನೆ ಬಂದು ಏನು ಹೇಳಿದ್ರು ಸರ್?
ನೀವು ಸುಮ್ಮನೆ ಮಾನಸಿಕವಾಗಿ ನಮಗೆಲ್ಲ ಎಲ್ಲ ನಾವು ಸರ್ ಏನು ಹೇಳಿಲ್ಲ ಸರ್.
ಅಲ್ಲ, ನಿನ್ನೆ ಬಂದಿದ್ರಲ್ಲ, ಏನು ಹೇಳಿದ್ರು?
ಅವ್ರ ಪಾಡಿಗೆ ಅವ್ರು ಬಂದು ಕಥ ಕೂತ್ಕೊಂಡು ಹೋದ್ರು. ನಿಮಗೆ ಕಾಲು ಕಟ್ಕೊಡ್ತೀನಿ ದಮ್ಮಯ್ಯ ಸರ್, ಹೋಗ್ಬಿಡಿ ಸರ್, ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್, ಏನೂ ಇಲ್ಲ.
ಅಲ್ಲಲ್ಲ, ಅಲ್ಲ, ಕರೆಕ್ಟ್ ಸರ್. ಏನು ಏನು ಮನೆ ಮುಂದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.